ಪ್ರತಿಯೊಬ್ಬರು ಮೈಕು ಮೈಕ್ ಹಾಕೋಬೇಕಾದ್ರೆ ಹಲೋ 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 ಅಂತ.
Hello
Hello one two three, mic testing.
So ನನ್ನ ತುಂಬ ಮುದ್ದಿನ ಟೈಟ್ಲ್ ಇದು ಹಲೋ ಒನ್ ಟು ತ್ರೀ. ಆ ಟೈಟ್ಲನ್ನ ನನಗಿಂತ ಜಾಸ್ತಿ ಇಷ್ಟ ಇಷ್ಟಪಟ್ಟಂಥ ಸಂಗೀತಜ್ಞ ಗೆಳೆಯ ಹರಿಕೃಷ್ಣ ಬಂದಿದ್ದಾರೆ. Over to Harikrishna.
Yes.
ನೀನು
ಸನ್ಮಾನ.
ಏನಿಲ್ಲ, ಏನಿಲ್ಲ.
ಭುವನ್ ಭುವನ್ ಅದೇ ನೀವು ಈ ಕಡೆ ಶಿಫ್ಟ್ ಆಗಿ.
ದಯವಿಟ್ಟು ಸರ್.
ಅದಕ್ಕೆ ಅದಕ್ಕೆ
ಅದಕ್ಕೆ ಅದಕ್ಕೆ ಸರ್ ಅಲ್ಲಿ.
ತಡವಾಗಿ ಬಂದಿದ್ದೀನಿ, ಕ್ಷಮಿಸಿ. ಹಲೋ ಒನ್ ಟೂ ತ್ರೀ ಇದು ನಾವು ತುಂಬ ವರ್ಷಗಳಿಂದ ಟೈಟ್ಲ್ ಇಡಬೇಕು ಇಡಬೇಕು ಅಂತ ಹಾಡು ಮಾಡ್ಕೊಂಬಿಟ್ವಿ ನಾವು ಆವಾಗ ಅಪ್ಪು ಸರ್ಗೆ. ಸೊ ಇದು ಆ ಹಲೋ ಒನ್ ಟು ತ್ರೀ ಅನ್ನೋದೇ ಎಲ್ಲರನ್ನೂ ಕರೆದಂಗೆ ಇರುತ್ತೆ. ಸೊ ಈ ಮೂಲಕ ನಾವು ಇಡೀ ಕನ್ನಡ ಜನತೆಗೆ ಹಲೋ ಒನ್ ಟು ತ್ರೀ ಹೇಳ್ತೀವಿ. ನಾವು ಸದ್ದು ಮಾಡಿಕೊಂಡೇ ಬರ್ತೀವಿ ಅನ್ನೋದು ಈ ಸಿನಿಮಾ ಮೂಲಕ ಆ ಹಲೋ ಒನ್ ಟು ತ್ರೀ ಅನ್ನೋ ಸದ್ದು ಎಲ್ಲರಿಗೂ ಕೇಳುತ್ತೆ ಅಂತ ನಂಬಿ ಈ ಸಿನಿಮಾ ಇವತ್ತು ಮೊದಲನೇ ಹೆಜ್ಜೆ ಶುರುವಾಗ್ತಾ ಇದೆ. ಸೊ ನಿಮ್ಮ ಬೆಂಬಲ ಮತ್ತು ಯೋಗರಾಜ್ ಸರ್ ಅವರ ಏನು ನಾವು ಇಷ್ಟಪಡ್ತೀವಿ, ಯೋಗರಾಜ್ ಸರ್ದು ಆ ರೈಟಿಂಗ್ ಇರ್ಬೋದು, ಆ ವಿಟ್ಟಿನೆಸ್ ಇರ್ಬೋದು, ಇದ್ರ ಎಲ್ಲದರ ಜೊತೆಗೆ ತುಂಬಿಕೊಂಡಿರೋ ಒಂದು ಮ್ಯೂಸಿಕ್ ಇರ್ಬೋದು, ಆದಷ್ಟು ಈ ಸಿನಿಮಾದಲ್ಲಿ ಕಾಣ್ಬೋದು. ಸೊ ನಿಮ್ಮಂಗೆ ನಾನು ಈಗರಾಗೇ ಇರ್ತೀನಿ. ಕೆಲಸ ಶುರು ಮಾಡ್ತಾಯಿದ್ದೀವಿ. ಸೊ ನಿಮ್ಮ ಆಶೀರ್ವಾದ ಇದೆ. Thank you.
ಶೀಘ್ರದಲ್ಲಿ
Sir U S ಇಂದ ಬರ್ತಾ ಇದ್ದಾರೆ.
ಹಲೋ ಒನ್ ಟು ತ್ರೀ ಏನು ಹೇಳ್ತರ ಬಗ್ಗೆ ಇದೆ ಸರ್ ಸಿನಿಮಾ ಲವ್ ಸ್ಟೋರಿನ?
ಮ್ಯೂಸಿಕಲ್ ಕಥೆ ಇದು. ಅದಕ್ಕೆ ಮುಂಚೆ ಒಂದು ಬೇವರ್ಸಿ ಹೃದಯ ಅಂತ ಟೈಟ್ಲ್ ಇಟ್ಟಿದ್ದೆ, ಅದು ಯಾಕೋ ಸರಿ ಕಾಣದೆ. ಹಲೋ ಒನ್ ಟು ತ್ರೀ ಒಬ್ಬ ಅಬ್ಬೆಪಾರಿ ತಿರ್ಗಾಲ್ ತಿಪ್ಪ ಅಂತ ಕರೀತಾರಲ್ಲ, ಅಂಥ ಒಬ್ಬ ಮ್ಯೂಸಿಷಿಯನ್ನ ಪ್ರೇಮ ಒಗ್ಗು ಅವನ್ನ ಎಲ್ಲಿ ತೊಗೊಂಡೋಗುತ್ತೆ ಅನ್ನೋದೊಂದು ಕಥೆ. ಹಲೋ ಒನ್ ಟು ತ್ರೀ ಅಂತಲೇ ಯಾಕೆಂದರೆ ನಾವು ಪ್ರತಿಯೊಬ್ಬರು ಮೈಕ್ ಹಿಡ್ಕೊಂಡಾಗ ಹೇಳೋದು ಅದೇನೆ. ಒಬ್ಬ ಗಾಯಕನಿಗೆ ತುಂಬ ಮುಖ್ಯ. Hello hello check hello check one two three one two three ಅಂತಾನಲ್ಲ, ಅದನ್ನೇ ಟೈಟ್ಲ್ ಮಾಡ್ಬಿಟ್ಟು. ಮತ್ತು ಹರಿ ಅವ್ರದ್ದು ನಂದು ಒಂದು ಹಾಡಿದೆ, hello one two three mic testing. ಜಗ್ಗಿಗೆ ಭಾಳ ಇಷ್ಟ ಅದು.
ಸರಿ ಸರಿ ಸರಿ.
ಒನ್ ಫೋರ್ ತ್ರೀ ಅಂದ್ರೆ I love you ಹೇಳ್ದಂಗೆ ಆಗುತ್ತೆ ಅಂತ.
ಒಳ್ಳೆ ಐಡಿಯಾ, ಒಳ್ಳೆ ಐಡಿಯಾ. ನೆಕ್ಸ್ಟು ಮಾಡೋಣ.
Next one.
Sir, ನೀವು ಯಾರಿಗೆ ಫಸ್ಟ್ ಫೋನ್ ತಗೊಂಡಾಗ ಹಲೋ ಹೇಳಿದ ನೆನಪು, ತುಂಬ ಮೆಮೊರೇಬಲ್ ಒಂದು ಕನ್ವರ್ಸೇಷನ್ ಇರುತ್ತಲ್ಲ ಇಂಥ ಸ್ಟೋರಿ ಹುಟ್ಟೋವಾಗ, ನಿಮ್ಮ ಲವ್ ಸ್ಟೋರಿ ಯಾವತ್ತಾರು ಆ ಫೋನ್ ಕನ್ವರ್ಸೇಷನಲ್ಲಿ ರಿವೀಲ್ ಆಗಿತ್ತಾ? ಅದೇನಾದ್ರು ನೆನಪಾಗುತ್ತಾ ಹೆಂಗೆ ಸರ್?
ಇಲ್ಲ, ಲವ್ ಸ್ಟೋರಿ ಹಿಂಗೆ ಹೇಳೋಕ್ಕಾಗಲ್ಲ. ನೀನು ಫೋನ್ ಫೋನ್ ಮಾಡಿದಾಗ ಮಾತ್ರ ಭಾರಿ ಗಾಬರಿ ಆಗುತ್ತೆ.
ಭುವನ್ಗೆ ಜೋಡಿ ಯಾರು?
ಅಂದರೆ ನೀನು ಆ ಪ್ರಶ್ನೆ ಕೇಳಬೇಕಂದ್ರೆ ನಿನಗೆ ಎಷ್ಟು ಸತ್ಯ ಆಗಿರ್ಬೇಕು ಜಗ್ಗಿ ಅದು.
ಆಯ್ತು ಸರ್, ನಾನು ಸಿನಿಮಾ ವಿಚಾರ ಕೇಳಿ.
ಸ್ವಂತ ಅನುಭವನೇ ತಾನೇ ಕೇಳೋದು. ಎಲ್ಲೆಲ್ಲಿ ಹಲೋ ಅಂದಿದೆ ನನಗೂ ಗೊತ್ತು, ಹೇಳ್ತೀನಿ.
ಪ್ರತಿಯೊಬ್ಬ ಲೈಫಲ್ಲಿ ಇರುತ್ತಲ್ಲ ಸರ್, ಅದಕ್ಕೆ ನಿಮ್ಮ ಲೈಫ್ ಹೆಂಗೆ ಅಂತ ಕೇಳ್ತಿರೋದು ನೀವು.
ಬಂದು ಕೂತ್ಕೊಂಡು ಫಸ್ಟ್ ನಿಂದ ಆಮೇಲೆ ನಾ ಹೇಳ್ತೀನಿ.
ಹೀರೋಯಿನ್ಸ್ ಬೇರೆ.
ಸ್ಟಾರ್ ಕ್ಯಾಸ್ಟ್ ಎಲ್ಲ ಆಗಬೇಕಿನ್ನು ಮುಂದೆ. ಎಷ್ಟು ಸ್ಪೀಡಾಗಿ ಆಗಿದೆ ನಾನು ಇಷ್ಟು ಫಾಸ್ಟ್ ಡೆಸಿಷನ್ ಮೇಕರ್ನ ರೀಸೆಂಟ್ ಇಯರ್ಸಲ್ಲಿ ನೋಡೇ ಇಲ್ಲ. ವಿಜಯ್ ಸರ್ ನಿನ್ನೆ ಬೆಳಗ್ಗೆ ಮೀಟ್ ಆಗಿರೋದು, ನಿನ್ನೆ ಮಧ್ಯಾಹ್ನಕ್ಕೆ ಜೈ ಹೊಂಟ್ಬಿಡೋದು ಅಂತಾಯಿತು. ಆಮೇಲೆ ಅವರಿಗಿರೋ ಎಲ್ಲ ನೆಟ್ವರ್ಕಲ್ಲಿ ಗುಡ್ಡೆ ಹಾಕಿ ತಮ್ಮಗಳಿಗೆಲ್ಲ ಪ್ರವೀಣ ಪ್ರವೀಣಂಗೆ thanks ಹೇಳ್ಬೇಕು, ಪಾಪ ರಾತ್ರಿ ಎರಡು ಗಂಟೆಗೆಲ್ಲ ಫೋನ್ ಮಾಡಿದ್ದಾನೆ. ಸೊ ಅದವ್ರಿಗೆ ಅದೊಂದು ಆಸೆ, ಅದೇನೋ ಒಂದು ಪ್ಯಾಷನ್, ಏಯ್ ಮಾಡಿಬಿಡೋಣ ಮಾಡಿಬಿಡೋಣ. ಸೊ ಅಷ್ಟು ಸ್ಪೀಡಾಗಿ ರೆಡಿ ಆಗಿರೋದ್ರಿಂದ ಮತ್ತು ನಾನು ಹೊರದೇಶಕ್ಕೂ ಹೋಗ್ತಾ ಇರೋದ್ರಿಂದ ಬಂದ ತಕ್ಷಣ ಎಲ್ಲ ಕೆಲಸಗಳು ಶುರು ಆಗುತ್ತೆ.
ಪ್ರೀ ಪ್ರೊಡಕ್ಷನ್ಸ್ ಎಲ್ಲ ಮುಗಿದ ಪ್ರೀ ಪ್ರೊಡಕ್ಷನ್ಸ್ ಎಲ್ಲ ಮುಗಿದ ಸಿನಿಮಾದು
ಎಲ್ಲ ಶುರು ಇವತ್ತು ಈ ಕ್ಷಣದಿಂದ ಶುರು.
ನಿನ್ನೆ ಎರಡು ಗಂಟೆಗೆ.
ಸರ್? ಶೂಟಿಂಗ್ ಎಲ್ಲೆಲ್ಲಿ ಮಾಡಬೇಕು?
ಪ್ರಾಬಬ್ಲಿ ಚಿತ್ರದುರ್ಗ, ಮಡಿಕೇರಿ, ಬೆಂಗಳೂರು, ಮೈಸೂರು.
ಎಲ್ಲರಿಗೂ ನಮಸ್ಕಾರ. ನಾನು ಮುಂಚೆ ಕೂಡ ಹೇಳಿದ್ದೇನೆ, ಈ ಕನ್ನಡ ಚಿತ್ರದಲ್ಲಿ ಒಂದು ಒಂದು ರೆವಲ್ಯೂಷನ್ ಥರ ತೊಗೊಂಡು ಬರ್ತೀವಿ ಅಂತ. ಒಂದು ಸೇಮ್ ಅದೇ ಥರ ಪ್ಲ್ಯಾನಿಂಗಲ್ಲಿ ಲಾಸ್ಟ್ ಟೈಮ್ ಕೂಡ ಒಂದು ಪ್ರೆಸ್ ಕಾನ್ಫರೆನ್ಸ್ ಕೂಡ ಹೇಳಿದೆ ನಿಮಗೆ, ಅಟ್ಲೀಸ್ಟ್ ಈ ಒನ್ ಇಯರಲ್ಲಿ ಒಂದು ಎಂಟತ್ತು ಮೂವಿ ಮಾಡೇ ಮಾಡ್ತೀವಿ. ಅದು ನಮ್ಮ ಅದೃಷ್ಟಕ್ಕೆ ನಮ್ಮ ಯೋಗರಾಜ್ ಭಟ್ ಸರು, ಆಮೇಲೆ ನಮ್ಮ ಮ್ಯೂಸಿಕ್ ಅವರು ಹರಿಕೃಷ್ಣ ಸರು, ಇವರಿಬ್ಬರು ಸಿಕ್ಕಿದ ಮೇಲೆ ಇನ್ನೇನು ಯೋಚನೆ ಮಾಡೋದು ಬೇಡ ಅಂತ ನಮ್ಮ ಜೆ ಪಿ ಶೆಟ್ಟಿ ಮುಂಚೆನೇ ಹೇಳಿದರು.
Harikrishna sir.
ನನಗೆ ಜಾಸ್ತಿ ನಾಲೆಡ್ಜ್ ಇಲ್ಲ ಇಂಡಸ್ಟ್ರಿ ಬಗ್ಗೆ, ಆದರೆ ಕೂಡ ನಾನು ಮುಂಚೆ ಕೂಡ ಹೇಳಿದ್ದೆ, ನಾವು ಕರ್ನಾಟಕದಲ್ಲಿ ದುಡಿದಿದ್ದೀವಿ, ಕರ್ನಾಟಕದ ಏನಾದರೂ ಮಾಡಲೇಬೇಕಂತ ನಾನು ನಮ್ಮ ಮಿಸಸ್ಸು ಡಿಸೈಡ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಸೊ ಶೆಟ್ಟಿ ಇವತ್ತು ಬಂದ ತಕ್ಷಣ ಹೇಳಿದ್ದಾರೆ, ಸರ್ ಇನ್ನೇನು ಯೋಚನೆ ಮಾಡಬೇಡಿ, ಸ್ಟೋರಿನೂ ನಾನು ಆ್ಯಕ್ಚುಲಿ ಕೇಳಿಲ್ಲ. ಒಂದು ಸ್ಟೋರಿ ಹೇಳ್ತಾಯಿದ್ರು ಯೋಗರಾಜ್ ಭಟ್ ಸರ್ ಹೇಳ್ತಾ ಇದ್ರಲ್ಲ, ಆ ಟೈಮಲ್ಲಿ ನಾನು ಕಾರ್ಪೆಂಟ್ರ್ ಹೇಳ್ತಾಯಿದ್ರು ಅಂತ. ನಾನು ಹೇಳಿದೆ, ಯೋಗರಾಜ್ ಭಟ್ ಸರ್ ಬಂದಮೇಲೆ ನಾನು ಸ್ಟೋರಿ ಕೇಳೋದು ಅಂತ ನೆಸೆಸಿಟಿ ಕೂಡ ಇಲ್ಲ, ಅದು ಅವರೇ ಡೆಸಿಷನ್ ಮೇಕರ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಿಟ್ಟಿದ್ದೀನಿ. ಯಾಕಂದ್ರೆ ಅವರು ನಾವೇನು ಹೇಳಬೇಕಾಗಿ ನೆಸೆಸಿಟಿ ಕೂಡ ಇಲ್ಲ. ಅದೇ ಥರ ಡಿಸೈಡ್ ಮಾಡಿ ಅದಕ್ಕೆ ನಿನ್ನೆ ಬಂದ ತಕ್ಷಣ ಡಿಸೈಡ್ ಮಾಡಿದ್ವಿ. ಇವತ್ತು ರಾತ್ರಿ ಅವ್ರು ಯು ಎಸ್ ಹೋಗ್ತಾಯಿದ್ದಾರೆ ಹನ್ನೆರಡುವರೆಗೆ, ಅದಕ್ಕೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತೀವಿ, ಇಲ್ಲ ಹದಿನೈದು ದಿನ ಅವ್ರು ಇರಲ್ಲ, ಇಲ್ಲಾಂದರೆ ಒಂದು ಎರಡು ಮೂರು ದಿನ ಟೈಮ್ ತೊಗೊಂಡು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾಯಿದ್ವಿ. And all the best for Bhuvan for this movie.
Madam G.
Reach out.
ಕನ್ನಡದಲ್ಲೇ ಮಾತಾಡಿ. ಕನ್ನಡ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ.
Very good.
Hello one two three. I congratulate Bhuvan and Bhat sir and Harikrishna sir and all the best for the movie, and we looking forward to for the super hit, for the movie to go super hit.
Harikrishna sir.
All the best.
Thank you.
Thank ಮೊದಲನೇ ಬಾರಿಗೆ ನನ್ನದಲ್ಲದ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಾನು ಕೂತಿರೋದು. ಆದ್ರೆ ಖುಷಿ ಏನಂತ ಹೇಳಿದ್ರೆ, ಇದು ನನ್ ನನ್ನದಲ್ಲದ ಅಂತ ಹೇಳಕ್ಕಾಗಲ್ಲ, ನನಗೆ ತುಂಬಾ ಬೇಕಾದ ನನ್ನ ಗಂಡನ ಸಿನಿಮಾ. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಅವ್ರು ಹೇಳ್ದಂಗೆ ಒಂದು ಬ್ರೇಕ್ ತಗೊಂಡ್ರು. ಅವರಿಗೆ ಫ್ಯಾಮ್ಲಿ ಫಸ್ಟ್ ಬರುತ್ತೆ, ಫ್ಯಾಮ್ಲಿ ಫಸ್ಟ್ ಬರುತ್ತೆ ಅಂತ ಹೇಳ್ತಾನೆ ಇದ್ರು. ಬಟ್ ಅದು ಈ ರೀತಿ ಅವ್ರು ಪ್ರೂವ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಯಾವಾಗಲೂ ಹೇಳ್ತಾ ಇದ್ರು, ನನ್ನ ಮದುವೆ ಆದ್ಮೇಲೆ I will take a break, ನನಗೆ I I will give that time. ನನ್ನ ನನ್ನ ನಾನೀಗ ನನ್ನ ಮಗು ಆಗಲಿ ನನ್ನ ಹೆಂಡತಿಗಾಗಲಿ ನಾನು ಆ ಟೈಮ್ ಕೊಟ್ಟೆ ಕೊಡ್ತೀನಿ ಅಂತ ಸುಮ್ಮನೆ ಹೇಳ್ತಿದ್ದಾರೆ. ಲವ್ ಮಾಡಬೇಕಾದ್ರೆ ಎಲ್ಲ ಹುಡುಗರು ಮಾತಾಡ್ತಾರಲ್ವ, ನಾನು ಹಿಂಗೆ ಅಷ್ಟು ಟೈಮ್ ಕೊಡ್ತೀನಿ ಇಷ್ಟು ಟೈಮ್ ಕೊಡ್ತೀನಿ ಆ ಥರ ಏನೋ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡೆ. ಬಟ್ ಜೆನ್ಯೂನ್ ಆಗಿ ಅದನ್ನು ಪ್ರೂವ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ಮದುವೆ ನಂತರ ಒಂದು ಒಂದು ಒಂದೂವರೆ ವರ್ಷ ನನ್ನ ಪ್ರೆಗ್ನೆನ್ಸಿಯಲ್ಲಿ ಕಂಪ್ಲೀಟ್ ಒಂಬತ್ತು ತಿಂಗಳು ಅವರೇ ನನಗೆ ಅಡುಗೆ ಮಾಡಿ ಊಟ ಮಾಡಿಸಿದ್ರು. ಈಗ ಮಗುಗೆ ಈಗ ಹನ್ನೊಂದು ತಿಂಗಳು, ಇವತ್ತಿಗೆ ಹನ್ನೊಂದು ತಿಂಗಳು ಮಗುಗೆ. ಸೊ ಈ ಜರ್ನಿಯಲ್ಲೂ ಕೂಡ ನಾನು ಒಬ್ಬ ತಂದೆಯಾಗಿ ನಾನು ಮಗು ಜೊತೆ ಟೈಮ್ ಕೊಡಬೇಕು ಅಂತ ನಾನು ಹೇಳಿದೆ. ಸಾಕು, ನೀವು ತುಂಬ you have done your best, ಈಗ you have to get back ಅಂತ ಹೇಳಿ. ಸೊ ಗೆಟ್ ಬ್ಯಾಕ್ ಅಂತ ಹೇಳಿದಾಗ
ಹತ್ತು ವರ್ಷಕ್ಕೆ ಲೈಸೆನ್ಸ್ ತೊಗೊಂಬಿಟ್ಟೇನೆ.
ಸರ್, ಈಗ ಗೆಟ್ ಗೆಟ್ ಬ್ಯಾಕ್ ಅಂತ ಹೇಳಿದಾಗ ಈ ಥರ ಒಂದು ಲೆಜೆಂಡ್ಸ್ ಜೊತೆಗೆ ಗೆಟ್ ಬ್ಯಾಕ್ ಆಗ್ತಾರೆ ಅನ್ನೊಂದು ಕನಸಲ್ಲೂ ನಾನು ಯೋಚನೆ ಮಾಡಿರಲಿಲ್ಲ. ತುಂಬ ತುಂಬ ಖುಷಿ ಆಗ್ತದೆ. I am very very excited. Yogaraj Bhat sir, V Harikrishna sir, ನಮ್ಮ ಕನ್ನಡ ಇಂಡಸ್ಟ್ರಿಯ ಒಂದು ಲೆಜೆಂಡ್ಸ್ ಅಂತ ನಾನು ಆಗಲೇ ಹೇಳಿದೆ. ನಮ್ಮ ಕನ್ನಡ ಇಂಡಸ್ಟ್ರಿಯನ್ನು ಒಂದು ಬೇರೆ ಮಟ್ಟಕ್ಕೆ ತಗೊಂಡು ಹೋದ ಹೋದಂಥ ಲೆಜೆಂಡ್ಸ್ ಸರ್. ನನ್ನ ಗಂಡನ ನಿಮಗೆ ಒಪ್ಸ್ಬಿಟ್ಟಿದ್ದೀನಿ, ದಯವಿಟ್ಟು ಅವರನ್ನ ನೀವು ಮೂರು ತಿಂಗಳು ನಾಲ್ಕು ತಿಂಗಳು ಲಾಕ್ ಮಾಡ್ಕೊಂತೀರಾ ಸಿನಿಮಾ ಶೂಟ್, ನನಗೇನು ಪ್ರಾಬ್ಲಮ್ ಇಲ್ಲ ಸರ್. ಅವ್ರನ್ನ ಒಂದು ದೊಡ್ಡ ನಟನಾಗಿ ಮಾಡಿಕೊಡಿ ಸರ್, ಅಷ್ಟೇ. Thank you.
ಈ ಸಿನಿಮಾದವ್ರ ಥರ ಆಡಲ್ಲ ಅಥವಾ ಬಿಸ್ನೆಸ್ ಮ್ಯಾನ್ಗಳ ಥರ ಆಡೋದಿಲ್ಲ. ಆ ಮಗು ನಮ್ಮೆಲ್ಲ ಯೋಚನೆಗಳನ್ನು ಕಂಟ್ರೋಲ್ ಮಾಡ್ತದೆ. ಅಂದರೆ ಯಾರ್ಯಾರು ಮಕ್ಕಳಿದಾವೋ ಗೊತ್ತಿಲ್ಲ, ಸುಮಾರು ಜನಕ್ಕೆ ಇದ್ದಾವೆ, ಸುಮಾರು ಜನಕ್ಕೆ ಇಲ್ಲ ಅನಿಸುತ್ತೆ. ಬಟ್ ಒಂದು ಮಗುವಿನ ಪವರ್ ಅದು ತುಂಬ ವಿಶೇಷವಾಗಿರ್ತದೆ. ಅದು ಅದು ಏನೋ ಮಾಡಿಸುತ್ತೆ ನಮ್ಮ ಕೈಲಿ. ಒಂದು ಅಟ್ಲೀಸ್ಟ್ ನಮ್ಮೆಲ್ಲದನ್ನೂ ಮರೆತು ಈ ಕಾಂಪಿಟೇಷನ್ನು, ನಾನು ಗೆಲ್ಲಬೇಕು, ಅವ್ನು ಸೋಲ್ಬೇಕು, ಇವೆಲ್ಲ ಗಾಂಚಲಿ ಬಿಟ್ಬಿಟ್ಟು ಒಂದು ಮಗು ಇದ್ದಾಗ ಒಂದು ಅದರಲ್ಲೊಂದು ದೇವರನ್ನು ನೋಡ್ತೀವಿ ನಾವು. ಆ ಡೇ ಒನ್ನಿಂದ ಇಲ್ಲಿವರೆಗೆ, ಅಂದರೆ ನಾವು ಹೆಚ್ಚು ದಿವಸ ಹಿಂಗೆ ಮಾತಾಡಿಲ್ಲ ಇದ್ರ ಬಗ್ಗೆ, ಒಂದು ಹತ್ತು ದಿವಸನೂ ಆ ಮಗುನೇ ಈ ಚಿತ್ರದ ನಿರ್ದೇಶಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಆ ಮಗುವಿಗೊಂದು ನಮಸ್ಕಾರ. ತುಂಬ ಗೊಂಬೆ ಥರ ಇದೆ ಅದು. ಅವಳು ಇವತ್ತು ನಮ್ಮ ಕ್ಲ್ಯಾಪ್ ಮಾಡಿದ್ದು ನಮ್ಮೆಲ್ಲರ ಅದೃಷ್ಟ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. Over to Bhuvan.
ಅಯ್ಯೋ ಸರ್, ಸಡನ್ನಾಗಿ
ಅಮ್ಮ ಕೇಂಕುಮಮ್ಮ ಕೇಂಕುಮಮ್ಮ
ಅಲ್ಲಿ ನೋಡು, ಅಲ್ಲಿ ನೋಡು.
ಸರ್ ಹಾಂ
ನೀವು ಮಾತಾಡಿ.
ಇಲ್ಲಿ
ಕವರ್ ಆಗುತ್ತೆ. ಓಕೆ, ಇಂಚು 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 ಇಂಚು
Okay, come, come here.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕ್ಷಮೆ ಇರಲಿ, ಸ್ವಲ್ಪ ತಡ ಆಯಿತು, ಮಳೆ ಬಂದಿದ್ದರಿಂದ ತುಂಬ ಹೊತ್ತು ಸ್ಟಕ್ ಆಗಿಬಿಟ್ಟಿದ್ವಿ ಅಲ್ಲಿ, ಸೊ ತಡ ಆಯಿತು. ದಯವಿಟ್ಟು ಎಲ್ರಿಗೂ ಎಲ್ರಿಗೂ ಕ್ಷಮೆಯನ್ನು ಕೇಳ್ಕೊತೀನಿ. ನಾನು ನಾರ್ಮಲಿ ಆ್ಯಕ್ಚುಲಿ ಜಾಸ್ತಿ ಮಾತಾಡೋದಿಲ್ಲ. ಮೊನ್ನೆ ಸರ್ರನ್ನು ಭೇಟಿಯಾದಾಗ ಸ್ವಲ್ಪ ಜಾಸ್ತಿನೇ ಮಾತಾಡಿದೆ. ಬಟ್ ಇವತ್ತು ಒಂದು ಮೂರು ನಿಮಿಷ ತಗೊಂಡು ಕೊಡ್ತೀನಿ. ಒಂದು ಮೂರು ನಿಮಿಷ ತಗೊಂಡು ಮಾತಾಡ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಂಧವ ಸಿನಿಮಾ ಆಗಿ ಅದು ತುಂಬ ಚೆನ್ನಾಗಾಗಿ, ಪ್ರಣಯರಾಜ ಸಿನಿಮಾ ಆಗಿ ನಾನೊಂದು ಮೂರ್ನಾಲ್ಕು ವರ್ಷ ವರ್ಷದ ಗ್ಯಾಪನ್ನು ತಗೊಂಡಿರುವಂಥದ್ದು. ಫ್ಯಾಮ್ಲಿಗೋಸ್ಕರ, ಕೆಲವೊಂದು ಪರ್ಸ್ನಲ್ ವಿಷಯಕ್ಕೋಸ್ಕರ. ಮದುವೆ ಆಯಿತು, ಪಾಪನೂ ಆಯಿತು, ಎಲ್ಲ ಆಗಿ ಒಂದು ಒಳ್ಳೆಯ ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು. ಹಾಗಾಗಿ ಇವತ್ತು ನಾವು ನಿಮ್ಮ ಜೊತೆ ಕೂತ್ಕೊಂಡಿರುವಂಥದ್ದು. ನಾನು ತುಂಬ ಮುಖ್ಯವಾಗಿ ಕೆಲವರ ಬಗ್ಗೆ ಇವತ್ತು ಮಾತಾಡಲೇಬೇಕು. ಮೊದಲನೇದಾಗಿ ನನ್ನ ಧರ್ಮಪತ್ನಿಯ ಬಗ್ಗೆ. ಒಬ್ಬ ನಟ ಸೂಪರ್ ಸ್ಟಾರ್ ಆಗೋದಕ್ಕೂ ನಟ ಆಗಿ ಶುರು ಮಾಡೋದರ ಮಧ್ಯೆ ಸುಮಾರು ಜನ ಬಂದು ಹೋಗ್ತಾರೆ. ಅದರಲ್ಲಿ ನಮ್ಮವರು ಅಂತ ಒಂದು ತುಂಬ ಕೆಲವು ಜನ ಉಳ್ಕೋತಾರೆ. ಇಡೀ ನನ್ನ ಜರ್ನಿಯಲ್ಲಿ ತುಂಬ ಕಷ್ಟ ಆದರೂ, ಇಷ್ಟ ಆದರೂ, ತೊಂದರೆಗಳಾದರೂ ನನ್ನ ಕೈ ಬಿಡದೆ ತುಂಬ ಪ್ರೀತಿಯಿಂದ ನನ್ನನ್ನು ಇಲ್ಲಿವರೆಗೂ ನನ್ನ ಜೊತೆ ಇದ್ದಿದ್ದಕ್ಕೆ thank you. And ನನ್ನ ಪಾಪು ತ್ರಿದೇವಿ ಅವ್ರು ಬಂದಾದಮೇಲೆ ನಮ್ಮ ಜೀವನದಲ್ಲಿ ತುಂಬ ಒಳ್ಳೆಯ ವಿಷಯಗಳು ನಡೀತಾ ಇರುವಂಥದ್ದು. ಸೊ ನನ್ನ ಪಾಪಗೂ ಕೂಡ thank you. Cinema ರಂಗದಲ್ಲಿ ಯಾರು ಯಾರಿಗೂ ಯಾರಿಗೂ ಕೂಡ ಸಪೋರ್ಟ್ ಮಾಡುವಂಥದ್ದು ತುಂಬ ಕಡಿಮೆ. ಅಂಥದ್ರಲ್ಲಿ ನಮ್ಮನ್ನು ಭೇಟಿಯಾಗಿ ನಮ್ಮ ಒಡನಾಟ ಶುರುವಾದಮೇಲೆ ನಮ್ಮ ವಿಜಯ್ ಸರ್ ಅವರು ಒಂದು ಮಾತು ಹೇಳಿದ್ರು, Bhuvan, you should become a super star, ಒಂದೇ ಮಾತು ಹೇಳಿದ್ರು. ಆಗ ಅವ್ರ ಜೊತೆ ಇದ್ದ ಅವ್ರ ಪತ್ನಿ ಕೂಡ, ಹೌದು, ನೀವು ಇಷ್ಟು ಇಲ್ಲಿವರೆಗೂ ನೀವು ಕಷ್ಟಪಟ್ಟಿದ್ದೀರಿ, you should become a super star, ನಿಮ್ಮ ಜೊತೆ ನಿನ್ನ ನಿಮ್ಮ ಜೊತೆ ಮತ್ತು ಹರ್ಷಿಕಾ ಅವ್ರ ಜೊತೆ ನಾವು ಸದಾ ಇರ್ತೀವಿ ಅಂತ ಹೇಳಿ ನಮಗೆ ಹುರಿದುಂಬಿಸಿ ಇಲ್ಲಿವರೆಗೂ ನಮ್ಮ ಕೈ ಬಿಡದೆ ಇಂಥ ಒಂದು ಅದ್ಭುತವಾದ ಸಿನಿಮಾವನ್ನು ಮಾಡೋದಕ್ಕೆ ಕಾರಣಕರ್ತರಾಗಿರುವಂತಹ ವಿಜಯ್ ಸರ್ ಹಾಗೂ ಅಮೃತಾಜಿ ಅವರಿಗೆ ದೊಡ್ಡ ನಮಸ್ಕಾರಗಳನ್ನು ತಿಳಿಸ್ತೇನೆ. Thank you. ಒಬ್ಬ ನಟ ಚಿತ್ರರಂಗಕ್ಕೆ ಬಂದು ಅದು ಯಾವುದೇ ಭಾಷೆಯಲ್ಲಿರಲಿ, ಇಂಥ ಒಬ್ಬರ ಜೊತೆ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ ನಾವು. ನಾನು ಹಲವಾರು ಸಿನಿಮಾಗಳನ್ನು ಮಾಡಿದ್ದೀನಿ. ಆ ಸಿನಿಮಾಗಳಲ್ಲೆಲ್ಲ ಈ ಸೀನಿಯರ್ ನಟರ ಜೊತೆ ಮಾ ಕೂತು ಮಾತಾಡ್ತಿದ್ದಾಗ ಎಲ್ಲರ ಬಾಯಲ್ಲಿ, ಅಂದರೆ ತುಂಬ ಸೀನಿಯರ್ ನಟರ ಜೊತೆ ಕೂತು ಮಾತಾಡ್ತಿದ್ದಾಗ ಎಲ್ಲರ ಬಾಯಲ್ಲಿ ಬರ್ತಾ ಇದ್ದಿದ್ದು ಒಂದು ವಿಷಯ ಏನು ಅಂತಂದರೆ, ನಾವು ನಮ್ಮ ಯೂತ್ ದಿನಗಳಲ್ಲಿ, ಯಂಗ್ಸ್ಟರ್ ದಿನಗಳಲ್ಲಿ ನಮ್ಮಲ್ಲಿ ಇದ್ದಿದ್ದು ಒಂದೇ ಏನು ಅಂತಂದರೆ, ನಾವು ಪುಟ್ಟಣ್ಣ ಕಣಗಾಲ್ ಅವ್ರ ಜೊತೆ ಕೆಲಸ ಮಾಡಬೇಕು ಅನ್ನುವಂಥದ್ದು ಅಂತ. ಸೊ ನಮ್ಮ ಲೈಫಲ್ಲಿ ಇದ್ದಿದ್ದು ಒಂದು ಏಮ್ ಅಂತಂದರೆ, ಒಂದು ಸಲ ಅವ್ರನ್ನ ಭೇಟಿ ಆಗೋದು, ಎಲ್ಲ ಒಂದು ಸಲ ಅವ್ರನ್ನ ಮೀಟಾಗಿ ಸರ್ ದಯವಿಟ್ಟು ನಮಗೊಂದ್ಸಲ ಕೆಲಸ ಕೊಡಿ ಅಂತ ಕೇಳ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ವಿ ಅಂತ ಅವರೆಲ್ಲ ಹೇಳ್ತಾ ಇದ್ರು. ಅದೇ ರೀತಿಯಲ್ಲಿ ಈ ನಮ್ಮ ಜನ್ರೇಷನ್ ನಟರನ್ನ ನೀವು ತಗೊಂಡ್ರೆ, ನಾವೆಲ್ಲರೂ ಕೂತು ಸೆಟ್ಟಲ್ಲಿ ಅಲ್ಲಿ ಇಲ್ಲಿ ಮಾತಾಡಿದಾಗ ಒಂದೇ ಒಂದು ವಿಷಯವನ್ನು ಮಾತಾಡ್ತೀವಿ, ಏನು ಅಂತಂದರೆ, ಒಂದ್ಸಲಿ ಯೋಗರಾಜ್ ಭಟ್ರ ಸಿನಿಮಾದಲ್ಲಿ ಕೆಲಸ ಮಾಡಬೇಕು ಅನ್ನುವಂಥದ್ದು. ನಾನು ಸಿನಿಮಾ ರಂಗಕ್ಕೆ ಬಂದಾಗಲೂ ಕೂಡ ಶುರುವಲ್ಲೇ ತುಂಬ ಆಸೆ, ಇಷ್ಟಪಟ್ಟು ಕ್ರೇಜ್ ಅಂತ ಇದ್ದಿದ್ದು ಒಬ್ಬರೇ ಡೈರೆಕ್ಟರ್ ಜೊತೆ ಕೆಲಸ ಮಾಡಬೇಕು ಅಂತ ಇದ್ದಿದ್ದು ನನಗೆ ಆಸೆ ಯೋಗರಾಜ್ ಭಟ್ ಸರ್ ಜೊತೆ. ಇವತ್ತು ಎಲ್ಲರ ಆಶೀರ್ವಾದದಿಂದ, ಆ ಭಗವಂತನ ಆಶೀರ್ವಾದದಿಂದ ಇವತ್ತು ಸರ್ ಜೊತೆ ಕೂತಿರುವಂಥದ್ದೇ ನಮ್ಮ ಒಂದು ದೊಡ್ಡ ಒಂದು ಪುಣ್ಯ ಅಂತ ನಾನು ಅನ್ಕೋತೀನಿ. So Bhat sir, thank you so much. ನನ್ನ ಭಟ್ ಸರ್ ಭೇಟಿ ತುಂಬ ವಿಚಿತ್ರವಾಗಿ ಆಯಿತು. ಆ್ಯಕ್ಚುಲಿ ನಾವು ಭೇಟಿಯಾಗಿ ಮಾತಾಡ್ತಾ ಮಾತಾಡ್ತಾ ಸಿನಿಮಾದ ವಿಷಯ ಮಾತಾಡೋ ಬದಲು ನನ್ನ ನಾನು ಅಮೇರಿಕದಲ್ಲಿ ನನ್ನ ಮೆಥಡ್ ಆ್ಯಕ್ಟಿಂಗ್ ಮಾಡ್ತಾ ಇರುವಾಗ ಏನೇನು ನನಗೆ ಎಕ್ಸ್ಪೀರಿಯನ್ಸ್ ಆಯಿತು ಅದನ್ನೆಲ್ಲ ಮಾತಾಡ್ಕೊಂಡು ಬಂದ್ವಿ. ಅಲ್ಲಿ ನಮಗೊಂದು ಈ ಮೂರು ವರ್ಷ ಮುಗಿಯುವಾಗ, ಕೋರ್ಸ್ ಮುಗಿಯುವಾಗ ನಮಗೊಂದು ಮಾಸ್ಟರ್ ಕ್ಲಾಸ್ ಆಯಿತು. ಮಾಸ್ಟರ್ ಕ್ಲಾಸಲ್ಲಿ ಮಾರ್ಗನ್ ಫ್ರೀಮನ್ ಅನ್ನುವಂಥ ಒಬ್ಬರು ನಟ ಬರ್ತಾರೆ. ಅವರು ನಮಗೆ ಒಂದು ಮಾಸ್ಟರ್ ಕ್ಲಾಸನ್ನು ತಗೋತಾರೆ. ನಾನು ನನಗೆ ಫಸ್ಟ್ ಅವರನ್ನು ನೋಡಿ ಏನನ್ಸಿತ್ತು ಅಂತಂದರೆ,